ಹರೇ ಶ್ರೀನಿವಾಸ. ರಂಗ ಬಂದ ಬೃಂದಾವನದಲ್ಲಿ ನಿಂದ, ಕೊಳಲಿನ ಧ್ವನಿ ಬಹು ಚೆಂದ. ರಂಗ ಬಂದ ಬೃಂದಾವನದಲ್ಲಿ ನಿಂದ, ಕೊಳಲಿನ ಧ್ವನಿ ಬಹು ಚೆಂದ. ನಂದ ಗೋಪಿಯರ ಕಂದ ಮುಕುಂದ, ಸುಂದರಿಯರ ಆನಂದ ಗೋವಿಂದ. ರಂಗ ಬಂದ, ರಂಗ ಬಂದ ಬೃಂದಾವನದಲ್ಲಿ ನಿಂದ, ಕೊಳಲಿನ ಧ್ವನಿ ಬಹು ಚಂದ. ಮಂದಗಮನೆಯರ ಕೂಡಿ ಸರಸವನಾಡುತ್ತಾ, ಇಂದಿರೆ ಅರಸ ನಗುತ್ತಾ ಕೊಳಲಾನೂದುತ್ತಾ. ಮಂದಗಮನೆಯರ ಕೂಡಿ ಸರಸವನಾಡುತ್ತಾ, ಇಂದಿರೆ ಅರಸ ನಗುತ್ತಾ ಕೊಳಲಾನೂದುತ್ತಾ. ಎಂದೆಂದಿಗೂ ತನ್ನ ನಂಬಿದ ಭಕ್ತರ, ಎಂದೆಂದಿಗೂ ತನ್ನ ನಂಬಿದ ಭಕ್ತರ ಬಂದು ಪೊರೆವ ಗೋವಿಂದ ಮುಕುಂದ. ರಂಗ ಬಂದ, ರಂಗ ಬಂದ ಬೃಂದಾವನದಲ್ಲಿ ನಿಂದ, ಕೊಳಲಿನ ಧ್ವನಿ ಬಹು ಚಂದ. ಉದಧಿ ಸಂಚಾರ ಗುಣಗಂಭೀರ ನವನೀತ, ದಧಿಬಾಂಡ ಚೋರ ರುಕ್ಮಿಣಿ ಮನೋಹರ. ಉದಧಿ ಸಂಚಾರ ಗುಣಗಂಭೀರ ನವನೀತ, ದಧಿಬಾಂಡ ಚೋರ ರುಕ್ಮಿಣಿ ಮನೋಹರ. ಮದನ ಗೋಪಾಲನು ಭಜಿಸುವ ಭಕುತರ, ಮದನ ಗೋಪಾಲನು ಭಜಿಸುವ ಭಕುತರ ಹೃದಯದೊಳಗೆ ನಿಂದು ಮುದವನು ಕೊಡುವ ರಂಗ ಬಂದ, ರಂಗ ಬಂದ ಬೃಂದಾವನದಲ್ಲಿ ನಿಂದ, ಕೊಳಲಿನ ಧ್ವನಿ ಬಹು ಚಂದ. ಮಧುರೆಯಿಂದಲಿ ಬಂದ ಮಾವನ್ನ ಕೊಂದ, ಕಡಗೋಲನೈನ ಪಿಡಿದ ದ್ವಾರಕವಾಸ. ಮಧುರೆಯಿಂದಲಿ ಬಂದ ಮಾವನ್ನ ಕೊಂದ, ಕಡೆಗೋಲನೇನ ಕೈಲಿ ಪಿಡಿದ ದ್ವಾರಕವಾಸ. ಹಡಗಿನಿಂದಲಿ ಬಂದು ಉಡುಪಿಲಿ ನೆಲೆಸುತ್ತ, ಹಡಗಿನಿಂದಲಿ ಬಂದು ಉಡುಪಿಲಿ ನೆಲೆಸುತ್ತ, ಬಿಡದೆ ಪೂಜೆಗೊಂಬ ಒಡೆಯ ಶ್ರೀಕೃಷ್ಣ. ಹಡಗಿನಿಂದಲಿ ಬಂದು ಉಡುಪಿಲಿ ನೆಲೆಸುತ್ತ, ಬಿಡದೆ ಪೂಜೆಗೊಂಬ ಒಡೆಯ ಶ್ರೀಕೃಷ್ಣ. ರಂಗ ಬಂದ, ರಂಗ ಬಂದ ಬೃಂದಾವನದಲ್ಲಿ ನಿಂದ, ಕೊಳಲಿನ ಧ್ವನಿ ಬಹು ಚಂದ. ನಂದ ಗೋಪಿಯರ ಕಂದ ಮುಕುಂದ, ಸುಂದರಿಯರ ಆನಂದ ಗೋವಿಂದ. ರಂಗ ಬಂದ.
ರಂಗ ಬಂದ ಬೃಂದಾವನದಲಿ ನಿಂದ, ಕೊಳಲಿನ ಧ್ವನಿ ಬಹು ಚಂದ, ಕೊಳಲಿನ ಧ್ವನಿ ಬಹು ಚಂದ, ಕೊಳಲಿನ ಧ್ವನಿ ಬಹು ಚಂದ. ಧನ್ಯವಾದಗಳು.